ಅರೆ ಅರೆ ತಮ್ಮ, ಓಂ ಶಾಂತಿ. ದೇಹಿ ಅಭಿಮಾನಿಯಾಗುವ ಅಭ್ಯಾಸ ಮಾಡಬೇಕಂತೆ. ಈ ಅಭ್ಯಾಸದಿಂದಲೇ ನೀವು ಪುಣ್ಯಾತ್ಮರಾಗುವುದಕ್ಕೆ ಸಾಧ್ಯವಾಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾವ ಕಾಲಕ್ಕೂ ಇನ್ನೊಬ್ಬರ ಮೇಲೆ ಕೋಪಿಸಿಕೊಳ್ಳದೆ ಇರುವುದು. ಅಪ್ರಿಯ ಘಟನೆ ನಡೆದಾಗ ಕೋಪ ಬರಬಹುದು, ಆದರೆ ನಿಮ್ಮನ್ನು ಕೋಪದ ಕೈಗೆ ಎಂದೂ ಕೊಡಬಾರದು. ಕೋಪ ಬಂದಾಗ ಕೋಪ ಇಳಿಯುವ ತನಕ ಮೌನವನ್ನಾಚರಿಸಿದರೆ ಅದರಿಂದಾಗುವ ಅನಾಹುತ ತಪ್ಪುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾವ ಒಂದು ಜ್ಞಾನದ ಕಾರಣ ನೀವು ಮಕ್ಕಳು ಸದಾ ಹರ್ಷಿತರಾಗಿರ್ತೀರಿ ಗೊತ್ತಾ? ನಿಮಗೆ ಜ್ಞಾನ ಸಿಕ್ಕಿದೆ. ಈ ನಾಟಕ ಬಹಳ ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದರಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಅವಿನಾಶಿ ಪಾತ್ರ ನಿಗದಿಯಾಗಿದೆ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನ ಅಭಿನಯಿಸ್ತಾ ಇದ್ದಾರೆ. ಇದನ್ನ ತಿಳಿದ ಕಾರಣವೇ ನೀವು ಮಕ್ಕಳು ಸದಾ ಹರ್ಷಿತರಾಗಿರ್ತೀರಿ. ಅಣ್ಣ, ಬಾಬಾ ಕೇಳ್ತಿದ್ದಾರೆ, ಯಾವ ಒಂದು ಗುಣ ತಂದೆಯ ಹತ್ರ ಮಾತ್ರ ಇದೆ, ಇನ್ಯಾರ ಬಳಿಯೂ ಇಲ್ಲ ಗೊತ್ತಾ? ದೇಹಿ ಅಭಿಮಾನಿ ಆಗುವ ಗುಣ ಒಬ್ಬ ತಂದೆಯ ಹತ್ರ ಮಾತ್ರ ಇದೆ. ಯಾಕೆಂದ್ರೆ ಅವರು ಸ್ವಯಂ ಸದಾ ದೇಹಿಯಾಗಿದ್ದಾರೆ, ಶ್ರೇಷ್ಠವಾಗಿದ್ದಾರೆ. ಈ ಗುಣ ಅಥವಾ ಕಲೆ ಮತ್ಯಾವ ಮನುಷ್ಯರಿಗೂ ಬರಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಅರ್ಥಾತ್ ಆತ್ಮಗಳಿಗೆ ತಂದೆ ಕುಳಿತು ತಿಳಿಸ್ತಿದ್ದಾರೆ, ತಮ್ಮನ್ನ ತಾವು ಆತ್ಮ ಎಂದು ತಿಳಿಯಬೇಕಾಗಿದೆ. ತಂದೆಯು ಮಕ್ಕಳಿಗೆ ಮೊಟ್ಟ ಮೊದಲು ತಾವು ಆತ್ಮರಾಗಿದ್ದೇವೆ, ಈ ಶರೀರವಲ್ಲ ಎನ್ನುವ ಅಭ್ಯಾಸ ಮಾಡಿಸ್ತಾರೆ.
ನೀವು ಯಾವಾಗ ತನ್ನನ್ನು ಆತ್ಮನೆಂದು ಪಕ್ಕಾ ನಿಶ್ಚಯ ಮಾಡಿಕೊಳ್ಳುತ್ತೀರೋ ಆಗ ತಂದೆಯ ನೆನಪು ಪಕ್ಕಾ ಇರುತ್ತದೆ. ದೇಹದ ಅಭಿಮಾನವಿದ್ದರೆ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ಅರ್ಧಕಲ್ಪ ನಿಮ್ಮಲ್ಲಿ ದೇಹದ ಅಹಂಕಾರವಿರುತ್ತದೆ. ಈಗ ನಿಮಗೆ ತನ್ನನ್ನು ಆತ್ಮವೆಂದು ತಿಳಿಯಬೇಕೆಂದು ಕಲಿಸುತ್ತೇನೆ. ತನ್ನನ್ನು ಆತ್ಮವೆಂದು ತಿಳಿಯಿರಿ ಎಂದು ಸತ್ಯಯುಗದಲ್ಲಿ ಯಾರೂ ಕಲಿಸಿಕೊಡುವುದಿಲ್ಲ. ಶರೀರದ ಹೆಸರಂತೂ ಇದ್ದೇ ಇರುತ್ತದೆ. ಇಲ್ಲವೆಂದರೆ ಒಬ್ಬರಿನೊಬ್ಬರನ್ನು ಹೇಗೆ ಕರೆಯುವುದು? ಇಲ್ಲಿನ ಪ್ರಾರಬ್ಧವನ್ನು ಸತ್ಯಯುಗದಲ್ಲಿ ಇಲ್ಲವೆಂದರೆ ಒಬ್ಬರಿನ್ನೊಬ್ಬರನ್ನು ಹೇಗೆ ಕರೆಯುವುದು? ಇಲ್ಲಿನ ಪ್ರಾರಬ್ಧವನ್ನು ಸತ್ಯಯುಗದಲ್ಲಿ ಪಡೆಯುತ್ತೇವೆ. ಬಾಕಿ ಎಲ್ಲರನ್ನೂ ಹೆಸರಿನಿಂದಲೇ ಕರೆಯುತ್ತೇವಲ್ಲವೇ? ಕೃಷ್ಣನಿಗೂ ಶರೀರದ ಹೆಸರಿದೆ ಅಲ್ಲವೇ? ಹೆಸರಿಲ್ಲದೆ ಯಾವುದೇ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ತನ್ನನ್ನು ಆತ್ಮವೆಂದು ತಿಳಿಯಿರಿ ಎಂದು ಹೇಳುತ್ತಾರೆಂದಲ್ಲ. ಸತ್ಯಯುಗದಲ್ಲಿ ಆತ್ಮ ಅಭಿಮಾನಿಗಳಾಗಿರುತ್ತಾರೆ.
ಈ ಅಭ್ಯಾಸವನ್ನು ಈಗ ಮಾಡಿಸಲಾಗುತ್ತದೆ. ಏಕೆಂದರೆ ಪಾಪದ ಹೊರೆಯು ಬಹಳಷ್ಟಿದೆ. ನಿಧಾನ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಪಾಪ ಜಾಸ್ತಿಯಾಗುತ್ತಾ ಈಗ ಪೂರ್ಣ ಪಾಪಾತ್ಮರಾಗಿ ಬಿಡುತ್ತದೆ. ಅರ್ಧ ಕಲ್ಪ ಏನೆಲ್ಲ ಮಾಡಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ ಅಲ್ಲವೇ ಅಂತ ಬಾಬಾ ಹೇಳ್ತಾರೆ. ತಮ್ಮ ಜೀವನದಲ್ಲಿ ಯಾರನ್ನೂ ಅತಿಯಾಗಿ ಪ್ರೀತಿಸಬೇಡಿ, ನಾಳೆ ಅವನು ನಿಮ್ಮ ಶತ್ರುವು ಆಗಬಲ್ಲ. ಹಾಗೆ ಯಾರನ್ನೂ ಅತಿಯಾಗಿ ದ್ವೇಷಿಸಬೇಡಿ, ನಾಳೆ ಅವನು ನಿಮ್ಮ ಮಿತ್ರನೂ ಆಗಬಲ್ಲ. ಜಗತ್ತಿನಲ್ಲಿ ಕಾಲಕ್ಕಿಂತ ಶಕ್ತಿಶಾಲಿಯಾದ ವಸ್ತುವು ಇನ್ನೊಂದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಯಾರ ತಲೆಯಲ್ಲಿ ಯೋಚನೆ ಇರುತ್ತದೆಯೋ ಅವರು ಹೇಗೆ ನಿದ್ರೆ ಮಾಡಲು ಸಾಧ್ಯ ಎಂಬ ನಾಣ್ಣುಡಿ ಇದೆ. ವ್ಯವಹಾರ ಅತಿಯಾದಾಗ ಸಮಯವು ಸಿಗುವುದಿಲ್ಲ ಮತ್ತು ಯಾರಿಗೆ ಸಮಯವಿರುತ್ತದೆಯೋ ಅವರು ತಂದೆಯ ಬಳಿ ಪುರುಷಾರ್ಥವನ್ನ ಮಾಡಲು ಬರ್ತಾರೆ. ಕೆಲವರು ಹೊಸಬರು ಸಹ ಬರ್ತಾರೆ. ಈ ಜ್ಞಾನವು ಬಹಳ ಚೆನ್ನಾಗಿದೆ ಎಂದು ಅರಿತುಕೊಳ್ತಾರೆ. ತಂದೆಯಾದ ನನ್ನನ್ನ ನೆನಪು ಮಾಡಿದ್ದೆ ಆದರೆ ನಿಮ್ಮ ವಿಕರ್ಮ ವಿನಾಶವಾಗುತ್ತೆ ಎಂಬ ಅಕ್ಷರವು ಗೀತೆಯಲ್ಲಿದೆ. ತಂದೆಯು ಇದನ್ನೇ ತಿಳಿಸ್ಕೊಡ್ತಾರೆ. ತಂದೆಯು ಯಾರನ್ನೂ ದೋಷಿಸುವುದಿಲ್ಲ. ನೀವು ಪತಿತರಿಂದ ಪಾವನರಾಗಲೇಬೇಕಾಗಿದೆ ಮತ್ತು ನಾನು ಬಂದು ಪತಿತರಿಂದ ಪಾವನರನ್ನಾಗಿ ಮಾಡಲೇಬೇಕಾಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಇದರಲ್ಲಿ ಯಾರನ್ನು ನಿಂದನೆ ಮಾಡುವ ಅವಶ್ಯಕತೆ ಇಲ್ಲ. ನೀವು ಮಕ್ಕಳ ಜ್ಞಾನವನ್ನ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ.
ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರವಾಗಿದೆ ಎಂಬುದನ್ನು ಶಾಸ್ತ್ರದಲ್ಲಿ ತೋರಿಸಿದ್ದಾರೆ. ಕೆಲವರು ಆತ್ಮ ಅಂಗುಷ್ಟಾಕಾರವಾಗಿದೆ ಎಂದು ತಿಳಿದಿದ್ದಾರೆ. ಅಂಗುಷ್ಟಾಕಾರವನ್ನೇ ನೆನಪು ಮಾಡುತ್ತಾರೆ. ನಕ್ಷತ್ರವನ್ನು ಹೇಗೆ ನೆನಪು ಮಾಡುವುದು? ಪೂಜೆಯನ್ನು ಹೇಗೆ ಮಾಡುವುದು? ನೀವು ದೇಹಾಭಿಮಾನದಲ್ಲಿ ಯಾವಾಗ ಬರುತ್ತೀರೋ ಆಗ ಪೂಜಾರಿಗಳಾಗುತ್ತೀರಿ ಎಂದು ತಂದೆಯು ತಿಳಿಸುತ್ತಾರೆ. ಇದಕ್ಕೆ ಭಕ್ತಿಯ ವಿಸ್ತಾರವೆಂದು ಕರೆಯಲಾಗುತ್ತದೆ. ಜ್ಞಾನದ ವಿಸ್ತಾರವೇ ಬೇರೆಯಾಗಿದೆ. ಜ್ಞಾನ ಮತ್ತು ಭಕ್ತಿ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಹಗಲು ಮತ್ತು ರಾತ್ರಿ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಸುಖಕ್ಕೆ ಹಗಲೆಂದು ಹೇಳಲಾಗುತ್ತದೆ. ದುಃಖ ಅರ್ಥಾತ್ ಭಕ್ತಿಗೆ ರಾತ್ರಿ ಎಂದು ಹೇಳಲಾಗುತ್ತದೆ. ಪ್ರಜಾಪಿತ ಬ್ರಹ್ಮರವರ ಹಗಲು ಮತ್ತೆ ರಾತ್ರಿ ಎಂದು ಕರೆಯಲಾಗುತ್ತದೆ. ದುಃಖ ಅರ್ಥಾತ್ ಭಕ್ತಿಗೆ ರಾತ್ರಿ ಎಂದು ಹೇಳಲಾಗುತ್ತದೆ. ಪ್ರಜಾಪಿತ ಬ್ರಹ್ಮರವರ ಹಗಲು ಮತ್ತೆ ರಾತ್ರಿ ಎಂದು ಕರೆಯಲಾಗುತ್ತದೆ. ಪ್ರಜೆಗಳು ಮತ್ತೆ ಬ್ರಹ್ಮರವರು ಒಟ್ಟಿಗೆ ಇರುತ್ತಾರಲ್ಲವೇ? ನಾವು ಬ್ರಾಹ್ಮಣರೇ ಅರ್ಧಕಲ್ಪ ಸುಖವನ್ನು ಭೋಗಿಸುತ್ತೇವೆ, ನಂತರ ಅರ್ಧಕಲ್ಪ ದುಃಖವನ್ನು ಭೋಗಿಸುತ್ತೇವೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಎದುರಾಳಿ ಎಷ್ಟೇ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಅವನು ಅಧರ್ಮದ ಪಕ್ಷದಲ್ಲಿ ಇದ್ದರೆ ಅವನನ್ನು ಸೋಲಿಸಲೇಬೇಕು. ಇಲ್ಲದಿದ್ದರೆ ಧರ್ಮ ಸೋಲುತ್ತದೆ, ಅಧರ್ಮ ಗೆಲ್ಲುತ್ತದೆ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಇದಕ್ಕಾಗಿ ಬುದ್ಧಿಯಿಂದ ಎಲ್ಲವನ್ನ ಸನ್ಯಾಸ ಮಾಡಿ ಒಬ್ಬ ತಂದೆಯ ನೆನಪಿನಲ್ಲಿರ್ಬೇಕು. ಏಕಾಂತದಲ್ಲಿ ಕುಳಿತು ನಾನು ಆತ್ಮನಾಗಿದ್ದೇನೆ, ಆತ್ಮನಾಗಿದ್ದೇನೆ ಎಂಬ ಅಭ್ಯಾಸ ಮಾಡಬೇಕು. ಸೇವಾಧಾರಿ ಹೂಗಳಾಗಬೇಕು. ದೇಹಾಭಿಮಾನಕ್ಕೆ ವಶೀಭೂತರಾಗಿ ಸೇವಾ ಭಂಗವಾಗುವ ಯಾವುದೇ ಕರ್ಮವನ್ನ ಮಾಡಬಾರ್ದು. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು. ನೆನಪಿಗಾಗಿ ಸ್ವಲ್ಪ ಸಮಯವನ್ನ ಅವಶ್ಯವಾಗಿ ತೆಗೆದಿಡಬೇಕು.
ವರದಾನವನ್ನ ಬಾಬಾ ಹೇಳ್ತಾ ಇದ್ದಾರೆ, ತಮ್ಮ ಪರಮಾತ್ಮ ಜ್ಞಾನದ ನವೀನತೆ ಪವಿತ್ರತೆಯನ್ನು ಧಾರಣೆ ಮಾಡುವಂತಹ ಸರ್ವ ಸೆಳೆತಗಳಿಂದ ಮುಕ್ತ ಭವ. ಈ ಪರಮಾತ್ಮ ಜ್ಞಾನದ ನವೀನತೆಯಾಗಿದೆ ಪವಿತ್ರತೆ. ಹೆಮ್ಮೆಯಿಂದ ಹೇಳುವಿರಿ, ಬೆಂಕಿ ಮತ್ತು ಹತ್ತಿ ಒಂದೇ ಕಡೆ ಇದ್ದರೂ ಸಹ ಬೆಂಕಿ ತಾಕುವುದಿಲ್ಲ. ಇಡೀ ವಿಶ್ವದವರಿಗೆ ನಿಮ್ಮದು ಈ ಚಾಲೆಂಜ್ ಆಗಿದೆ. ಪವಿತ್ರತೆಯ ವಿನಃ ಜ್ಞಾನಿ ಅಥವಾ ಯೋಗಿ ಆತ್ಮ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಪವಿತ್ರತೆ ಅರ್ಥಾತ್ ಸಂಪೂರ್ಣ ಸೆಳೆತದಿಂದ ಮುಕ್ತ. ಯಾವುದೇ ವ್ಯಕ್ತಿ ಅಥವಾ ಸಾಧನಗಳಿಂದ ಸಾಧನೆಗಳಿಂದ ಸೆಳೆತ ಇರಬಾರದು. ಇಂತಹ ಪವಿತ್ರತೆಯ ಮೂಲಕವೇ ಪ್ರಕೃತಿಯನ್ನು ಪಾವನ ಮಾಡುವ ಸೇವೆ ಮಾಡಲು ಸಾಧ್ಯ. ಪವಿತ್ರತೆ ನಿಮ್ಮ ಜೀವನದ ಮುಖ್ಯ ಅಡಿಪಾಯವಾಗಿದೆ. ಧರಣಿ ಬಾಯಿ ಬಿಟ್ಟರೂ ಧರ್ಮವನ್ನ ಬಿಡಬಾರ್ದು ಅಂತ ಬಾಬಾ ಹೇಳ್ತಿದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.